Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಮಕೂರು ಜಿಲ್ಲೆಯಲ್ಲಿ ನಿನ್ನೆ ಮತದಾನ ಶಾಂತಿಯುತವಾಗಿ, ಎಲ್ಲಿನೂ ಏನು ಇನ್ಸಿಡೆಂಟ್ಸ್ ಇಲ್ಲದೆ ಚೆನ್ನಾಗಿ ಆಯಿತು. ನಮಗೆ ವೋಟರ್ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಯಿತು. ಈಗ 2019 ಎಲೆಕ್ಷನಲ್ಲಿ it was 77.21. ಈ ವರ್ಷ ನಮ್ಮ ಎಲೆಕ್ಷನಲ್ಲಿ 77.99 ಆಗಿದೆ. ಸೊ ಆಲ್ಮೋಸ್ಟ್ ಒಂದು 0.7 ಪರ್ಸೆಂಟೇಜ್ ನಮಗೆ ಜಾಸ್ತಿ ಆಗಿದೆ. ಸೊ ಸುಮಾರು ಸ್ವೀಪ್, ಮತದಾನ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು ಮಹಾನಗರ ಪಾಲಿಕೆಯಿಂದ, ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಿಂದ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ಮತ್ತು ಪ್ರತಿಯೊಂದು ಮತಗಟ್ಟೆಯಲ್ಲಿ ಕೂಡ BLOಗಳು ಮಾಡಿದ್ದಾರೆ. ಸೊ ಆದ್ದರಿಂದ ಈ ಒಂದು ವೋಟರ್ ಟರ್ನ್ಔಟ್ 0.7 ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಆದ್ದರಿಂದ ಎಲ್ಲ ಮತದಾರರಿಗೂ ಮತ್ತು ಎಲ್ಲ ಸಾರ್ವಜನಿಕರಿಗೂ ಈ ಒಂದು ಚುನಾವಣೆ ಇಷ್ಟು ಒಂದು ವ್ಯವಸ್ಥಿತವಾಗಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದ ಪ್ರತಿಯೊಬ್ಬರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ಜಿಲ್ಲಾಡಳಿತ ಪರವಾಗಿ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಿನ್ನೆ ತುಮಕೂರು 19 ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ಒಟ್ಟು voting is 77.99 percentage, which is 0.7 percentage more than 2019 elections, which was 77.21. ಒಟ್ಟು ಮತ 12,95,732, 12,95,732 ಲಕ್ಷ ಮತಗಳು ನಿನ್ನೆ ವೋಟ್ ಆಗಿದೆ. ಇದರಲ್ಲಿ ಮಹಿಳೆಯರು 6,46,245, ಪುರುಷರು 6,49,464. ಸೊ ಇಷ್ಟು ನಮಗೆ ಮತದಾನ ಆಗಿದೆ. ಇದರಲ್ಲಿ ನಾವು ಸೆಗ್ಮೆಂಟ್ ವೈಸ್ ನೋಡಬೇಕಾದ್ರೆ ಹೈಯೆಸ್ಟ್ ನಮ್ಮಲ್ಲಿ ವೋಟರ್ ಟರ್ನ್ಔಟ್ ಆಗಿರೋದು ಗುಬ್ಬಿ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ 82.76. ಸೊ ಗುಬ್ಬಿ ಹೈಯೆಸ್ಟ್ ಇತ್ತು. ಸೊ ಅದರಲ್ಲಿ ಒಟ್ಟು voters turnout is 1,52,038 votes. Next highest ನಮ್ಮ 19 ತುಮಕೂರು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ತುಮಕೂರು ರೂರಲ್ 81.65. ಸೊ ಅದರಲ್ಲಿ ಕೌಂಟ್ ನೋಡಿದ್ರೆ 1,74,409 ವೋಟ್ಸು. ನೆಕ್ಸ್ಟ್ ತಿಪಟೂರು 80.78, ಕೊರಟಗೆರೆ 80.52, ತುರುವೇಕೆರೆ 80.07. ಇದರಲ್ಲಿ ನಮ್ಮದು ತುಮಕೂರು ಸಿಟಿ 2019 ಎಲೆಕ್ಷನಲ್ಲಿ 65 ಪರ್ಸೆಂಟೇಜ್ ಇತ್ತು. ಈ ಎಲೆಕ್ಷನಲ್ಲಿ 67.15 ಆಗಿದೆ. ಆಲ್ಮೋಸ್ಟ್ 2.15 ಸಿಟಿ ಲಿಮಿಟ್ಸಲ್ಲಿ ಹೆಚ್ಚಾಗಿದೆ. ಸೊ ಅದು ಕೂಡ ಒಂದು ಒಳ್ಳೆಯ ವಿಚಾರ ಇದೆ.
ಮತ್ತು ಈ ಎಲ್ಲ ಒಂದು EVM VVPAT ಮುಖಾಂತರ ಈ ಒಂದು ಚುನಾವಣೆ ಆಯಿತು. ಅದರಲ್ಲಿ ನಮ್ಮಲ್ಲಿ ಒಟ್ಟು BUಗಳು 3692. ಅದರಲ್ಲಿ ನಮಗೆ ಇಶ್ಯೂಸ್ ಆಗಿರೋದು ಬರೀ 16 ಕಡೆ ಮಾತ್ರ ನಮಗೆ ಇಶ್ಯೂಸ್ ಆಗಿದೆ, which is almost 0.43 percentage. Control unit ಬರೀ 8 ಮತಗಟ್ಟೆಗಳಲ್ಲಿ ಮಾತ್ರ ರೀಪ್ಲೇಸ್ ಆಯಿತು out of 1846, which is almost 0.43 percentage. ಆಮೇಲೆ VVPATಸು 45 ಕಡೆ ನಾವು ಚೇಂಜ್ ಮಾಡಿದ್ದೀವಿ, which is 2.44 percentage. So ಇದೆಲ್ಲ ಏನು replaced CU, BU, VVPATನ್ನು pole ಆಗಿದ್ದರೆ ಅದನ್ನು ಕೂಡ ನಾವು ಸ್ಟ್ರಾಂಗ್ ರೂಮಲ್ಲಿ ತಂದು ಇಟ್ಟಿದ್ದೀವಿ. ಆಮೇಲೆ ಪ್ರತ್ಯೇಕವಾಗಿ I want to thank everybody who has been involved in the process, because ಇಷ್ಟು ಒಂದು ಆಲ್ಮೋಸ್ಟ್ 50,000 ಪೀಪಲ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, including the public, voters, press ಅವರು. ಸೊ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳು ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ವೈಯಕ್ತಿಕವಾಗಿ ಮತ್ತು ಜಿಲ್ಲಾಡಳಿತ ಪರವಾಗಿ.